ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಏನಪ್ಪ ವಿಡಿಯೋ ಮಾಡ್ತಿರೋದು ಅಂದರೆ, ಏನಿದು ಸ್ವಾವಲಂಬಿ ಸಾರಥಿ ಯೋಜನೆ, ಇದಕ್ಕೆ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. 2004-25, 24-25 ಫೈನಾನ್ಸಿಯಲ್ ಇಯರ್ದು ನೋಡ್ಬೋದಿಲ್ಲ, ತೋರಿಸ್ತೀನಿ. ಯಾವ್ಯಾವ ಕ್ಯಾಸ್ಟ್ಗೆ ಯಾರ್ಯಾರು ಅಂತ ಹೇಳಿದ್ರೆ, ದೇವರಾಜು ಅರಸು ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟಿಂದ, ಮತ್ತು ಕರ್ನಾಟಕ ಅಲೆಮಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು, ಒಂದು ಕರ್ನಾಟಕ ಮಡಿವಾಳ ಮಾಚಯ್ಯ Development Corporation of India Limited, Karnataka Bharat Communication Development Department, Karnataka Savita ಸಮಾಜ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು, ನಿಜಶರಣ ಅಂಬಿಗರ ಚೌಡಯ್ಯ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು, ಕರ್ನಾಟಕ ವೀರಶೈವ ಲಿಂಗಾಯತ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು. ಇಷ್ಟು ಸಮುದಾಯದವರು ಅರ್ಜಿ ಹಾಕ್ಬೋದು. ನೋಡ್ತಿರ್ಬೋದು, 2024-25 ಯಾರ್ಯಾರು 3 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗ್ತದೆ ಕಾರ್ಗೆ. ಕಾರ್ ಲೋನ್ ಅರ್ಜಿ ಇದು. ಗೌರ್ಮೆಂಟಿಂದ 3 ಲಕ್ಷ ರೂಪಾಯಿ ಸಹಾಯಧನ ಸಿಗ್ತದೆ. ಯಾರ್ಯಾರು ಅರ್ಜಿ ಹಾಕಬೇಕು, ಆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಅರ್ಜಿ ಹಾಕೊಳ್ಳಿ. ಓಪನ್ ಆಗಿದೆ.